ನಮಸ್ತೆ ಎಲ್ಲರಿಗೂ, Healing Cosmics Ray YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು Doctor Varunika GN, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು ಟ್ಯಾರಟ್ ಕಾರ್ಡ್ ರೀಡರ್.
ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ವೃಷಭ ರಾಶಿಯವ್ರಿಗೆ ಏನೆಲ್ಲ ಮೆಸೇಜಸ್ ಇದೆ 3 ತಿಂಗಳಲ್ಲಿ ಅಂತ ಅನ್ನೋದು ಆಗಿರುತ್ತೆ. October, November, December. Okay, ನಾವು ಎಂಡ್ ಆಫ್ the year ಅಲ್ಲಿ ಇದ್ದೀವಿ. ಸೊ ಮುಂದಿನ ಒಂದು ದಿನಗಳಲ್ಲಿ ಏನೆಲ್ಲ ಮೆಸೇಜಸ್ ಇದೆ ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋಣ. Thank you, thank you so much. ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಓಕೆ, ವೃಷಭ ರಾಶಿಯವ್ರಿಗೆ ಈ ಒಂದು 3 ತಿಂಗಳಲ್ಲಿ ಏನ್ ಮೆಸೇಜಸ್ ಇದೆ ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋಣ. Okay, thank you, thank you so much. Okay, individuality 11. ನೀವು ಏಂಜಲ್ಸ್ ಅನ್ನ ತುಂಬಾನೇ ನಂಬ್ತೀರಾ ಅಂಡ್ 1111 ಅನ್ನ ತುಂಬಾನೇ ಅಟ್ರಾಕ್ಷನ್ ಮಾಡ್ತಾ ಇದ್ದೀರಾ. ಬಟ್ ಆದ್ರೆ ಕೆಲವೊಬ್ರಿಗೆ ಇಲ್ಲಿ ಡೌಟ್ ಅಂತ ಅಂದ್ರೆ, ನಾನು 11 11 ನೋಡ್ತಾ ಇದ್ದೀನಿ, 1111, 4 11 ಎಲ್ಲದನ್ನು ನೋಡ್ತಾ ಇದ್ದೀನಿ, ಬಟ್ ಏನ್ ಮಾಡ್ಬೇಕು ಆ ಟೈಮಲ್ಲಿ ಅಂತ ಅನ್ನೋದು ಕೆಲವೊಬ್ರದ್ದು ಇಲ್ಲಿ ಕನ್ಫ್ಯೂಷನ್ಸ್ ಇದೆ. ನಾನು ಇವತ್ತು ಅದನ್ನ ಕ್ಲಿಯರ್ ಮಾಡ್ತೀನಿ. Okay, don't worry. And ಈ ಒಂದು ಅಕ್ಟೋಬರ್ 23ಗೆ 8 ಗಂಟೆಗೆ, ರಾತ್ರಿ 8 ಗಂಟೆಗೆ, ಅಲ್ಲಿಂದ 7 ಡೇಸ್, ಓಕೆ, 23ರಿಂದ 7 ಡೇಸ್ ತನಕ ಒಂದು ಹಂಸಯಾನ 7 ಡೇಸ್ ಚಾಲೆಂಜನ್ನು ನಾನು ಹಮ್ಮಿಕೊಂಡಿದ್ದೀನಿ. ಸೊ ಎಲ್ಲರೂ ಅದಕ್ಕೆ ಬಂದು ಪಾರ್ಟಿಸಿಪೇಟ್ ಮಾಡಿ. ಸೊ ಓಲ್ಡ್ ಪ್ಯಾಟರ್ನ್ಸ್ ಏನಾದರೂ ಇತ್ತು ಅಂತ ಅಂದ್ರೆ, ನಿಮ್ಮಲ್ಲಿ ತುಂಬಾ ಭಯ ಇದೆ, ನೋವುಗಳಿದಾವೆ ಅಂತ ಅಂದ್ರೆ, ಅದನ್ನೆಲ್ಲದನ್ನು ಕೂಡ ಒಂದು ರಿಮೂವ್ ಮಾಡುವ ಒಂದು ಚಾಲೆಂಜಿಂಗ್ ಆ ಪ್ರೋಗ್ರಾಮ್ ಆಗಿರುತ್ತೆ. ಸೊ ಆ ಪ್ರೋಗ್ರಾಮ್ಗೆ ನೀವು ಜಾಯಿನ್ ಆಗ್ಬೋದು. ಅಂಡ್ ಪ್ರೋಗ್ರಾಮ್ನ ಯಾವ ರೀತಿ ಜಾಯಿನ್ ಆಗ್ಬೇಕು ಅಂತಂದ್ರೆ, ಕೆಳಗೆ ಕೊಟ್ಟಿರುವ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ WhatsApp community ಇದೆ. ಸೊ WhatsApp ಕಮ್ಯುನಿಟಿಯಲ್ಲಿ ನೀವು ಜಾಯಿನ್ ಆಗಿ. ಅಂಡ್ ಆ ಕಮ್ಯುನಿಟಿಯಲ್ಲಿ ನಾನು ಝೂಮ್ ಲಿಂಕ್ ಅನ್ನ ಕಳಿಸ್ತೀನಿ 23rd ಅಂದ್ರೆ 23ನೇ ತಾರೀಕು 8 ಗಂಟೆ ಸರಿಯಾಗಿ. Okay, thank you, thank you so much. ವೃಷಭ ರಾಶಿಯವರಿಗೆ ಏನ್ ಮೆಸೇಜಸ್ ಇದೆ 3 ತಿಂಗಳಲ್ಲಿ ಅಂತ ಅನ್ನೋದು ಆಗಿತ್ತು. Wow Radha, okay, thank you, thank you so much. ಒಳ್ಳೆ ಕಾರ್ಡ್ ರಾಧಾ ಬಂದಿರುವಂತದ್ದು. ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ನಿಮ್ಮ ಒಂದು 3 ತಿಂಗಳಲ್ಲಿ ಆಗುತ್ತೆ ಅಂತ ಅನ್ಬೋದು. ಅಂಡ್ ಆಲ್ರೆಡಿ ಕೆಲವೊಬ್ಬರಿಗೆ ಇಲ್ಲಿ ಸಡನ್ ಆಗಿ ಜಾಬ್ ಸಿಕ್ಕಿರುವಂತದ್ದು ಆಗಿರುತ್ತೆ. And something is a good good big changes ಅಂತಾನೆ ಹೇಳ್ಬೋದು. Okay, thank you, thank you so much.
Work through your fears. New moon and Scorpio. Okay, individuality ಅಂತ ಅಂದ್ರೆ ಇಲ್ಲಿ ವೃಷಭ ರಾಶಿಯವ್ರಿಗೆ ಮೇನ್ ಆಗಿ ನಿಮ್ಮ ಒಂದು ತನವನ್ನ ಗುರುತಿಸಿಕೊಳ್ಳುವ, ಓಕೆ, ಎಲ್ಲರೂ ನಿಮ್ಮನ್ನ ಗುರುತು ಮಾಡ್ತಾರೆ, ಓ ನೀನ್ ಕೆಲಸ ಮಾಡಿದ್ಯಾ ಅಂತ ಸನ್ಮಾನ ಮಾಡುವಂತಹ ಒಂದು ದಿನಗಳು ಮುಂದಿನ ಒಂದು ದಿನಗಳಲ್ಲಿ, ಅಂದ್ರೆ ಮುಂದಿನ ಒಂದು ದಿನಗಳಲ್ಲಿ ಬರ್ತಾ ಹೋಗುತ್ತೆ. ಇನ್ ಮೂರ್ ತಿಂಗಳಲ್ಲಿ, ಎಸ್ಪೆಷಲಿ ಇಂದ ಡಿಸೆಂಬರ್ ಒಳಗಡೆ. ಅಂಡ್ ನೀವ್ ಯಾವಾಗ ಈ ವಿಡಿಯೋನ ನೋಡ್ತೀರಾ ಅದ್ರ ಮೇಲೆ ಡಿಪೆಂಡಿಂಗ್ ಆಗಿರುತ್ತೆ. ಓಕೆ, ಕೆಲಸವನ್ನ ರೆಕಗ್ನೈಸ್ ಮಾಡೋದು ಅಂಡ್ ರೆಸ್ಪೆಕ್ಟ್ ಸಿಗುವಂಥದ್ದು ನಿಮ್ಮ ಒಂದು ವೃಷಭ ರಾಶಿಯವರಿಗೆ ಮೆಜಾರಿಟಿ ಅನ್ಬೋದು, 80 to 90% ಅಂತ ಅನ್ಬೋದು. ಓಕೆ, ಅಂಡ್ ಕೆಲಸ ಏನೋ ಮಾಡ್ತಾ ಇದ್ದೀರಾ, ಬಟ್ ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಭಯ ಭಯ ಅಂತ ಅನ್ಸುತ್ತೆ. ಅಂಡ್ ಆಂಗ್ಸೈಟಿ ಇಶ್ಯೂ ಇಂದ ಸ್ವಲ್ಪ ಜನ ಇಲ್ಲಿ ಸಫರ್ ಮಾಡ್ತಾ ಇರ್ಬೋದು. ಹಂಗೇನಾದ್ರೂ ಇತ್ತು ಅಂದ್ರೆ ಕಮೆಂಟ್ ಮಾಡಿ, ಹೌದು ನನ್ಗೆ ಭಯ ಅನ್ಸುತ್ತೆ ಅಂತ ಹೇಳ್ಬಿಟ್ಟು. ಓಕೆ, ಸೊ ಆ ಭಯವನ್ನ ಯಾವ ರೀತಿ ರಿಮೂವ್ ಮಾಡೋದು ಅಂತ ಅಂದ್ರೆ, ನಿಮ್ಗೆ ಯೂಶುವಲ್ ಆಗಿ 11 ಅಂತ ಅನ್ನೋದು ತುಂಬಾನೇ ಕಾಣಿಸುತ್ತೆ. ಓಕೆ, 11 11 ಅಂತ ಅನ್ನೋದು ಇಲ್ಲ ಅಂತಂದ್ರೆ ಈ ವಿಡಿಯೋವನ್ನ ನೀವು 11 o'clock 11 11 ಅಲ್ಲೇ ನೋಡ್ತಾ ಇರ್ತೀರಾ. ಓಕೆ, ಆ ಪಾಸಿಬಿಲಿಟೀಸ್ ಕೂಡ ಇದೆ. ಸೊ 11 11 ಈ ತರ ಬಂದಾಗ ಈ ಒಂದು ನಂಬರ್ಸ್ ಅನ್ನ ನೋಡಿದಾಗ ನೀವು ಸಡನ್ ಆಗಿ ಯಾವ ಒಂದು ಥಿಂಕ್ ಮಾಡ್ತಾ ಇದ್ದೀರಾ, ಏನ್ ಯೋಚನೆ ಮಾಡ್ತಿದ್ದೀರಾ ಆ ಟೈಮಲ್ಲಿ. ಇವಾಗ ನಾನು ಇಲ್ಲಿ ನಾನು ನಿಮ್ಗೆ ತೋರಿಸಿದೆ 11 ಅಂತ. ಸೊ 11 ಅಂತ ಅಂದಾಗ ನೀವು ಏನ್ ಯೋಚನೆ ಮಾಡ್ತಾ ಇದ್ದೀರಾ, ಅದು ಪಾಸಿಟಿವ್ ಇದೆನೋ ಅದು ನೆಗೆಟಿವ್ ಸೈಡ್ ಇದೆನೋ. ಪಾಸಿಟಿವ್ ಸೈಡ್ ಇತ್ತು ಅಂತ ಅಂದ್ರೆ ಅದು ಆಲ್ರೆಡಿ ಡನ್, ಅಂದ್ರೆ ನನ್ಗೆ ನೀನ್ ಅದನ್ನ ಕೊಟ್ಟಿದೀಯಾ ಧನ್ಯವಾದಗಳು ಅಂತ ನೀವು ಸೂಚನೆ ಮಾಡಬಹುದು. ಇಲ್ಲ ನೆಗೆಟಿವ್ ಸೈಡ್ ಅಲ್ಲಿ ಇದ್ದೀರಾ ಅಂತಂದ್ರೆ ಅದನ್ನ ಪಾಸಿಟಿವ್ ಕಡೆಗೆ ಹಾಕಿ ಆಮೇಲೆ ಧನ್ಯವಾದಗಳು ಅಂತ ಅನ್ನೋದು ನೀವು ತೋರಿಸ್ಬೋದು. ಅದು ಯೂನಿವರ್ಸ್ ಕಡೆಯಿಂದ ಬಂದಿರುವಂತಹ ಒಂದು ನಿಮ್ಗೆ ಒಂದು ಸ್ಪೆಷಲ್ ಮೆಸೇಜ್ ಅಂತಾನೆ ಅನ್ಬೋದು. And most of the cases ನೀವು ಆಲ್ರೆಡಿ 11 ಡೇಟ್ ಆಫ್ ಬರ್ತ್ ಅಲ್ಲಿ ನೀವು ಹುಟ್ಟಿರ್ಬೋದು, ಇಲ್ಲ 11 ನಂಬರ್ ಅಲ್ಲಿ ನೀವು ನವೆಂಬರ್ ಮಂತ್ ಅಲ್ಲಿ ಹುಟ್ಟಿದ್ರು ಹುಟ್ಟಿರ್ಬೋದು. ಸೊ ಅದನ್ನು ಕೂಡ ಕಮೆಂಟ್ ಮಾಡಿ, ಎಷ್ಟು ಜನ 11 11 ಅಲ್ಲಿ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿದ್ದೀರಾ, ಇಲ್ಲ ಅಂದ್ರೆ 2 ಆ ಒಂದು ಕಾಂಬಿನೇಷನ್ ಅಲ್ಲೂ ಕೂಡ ಹುಟ್ಟಿರಬಹುದು ನೀವು ನೋಡ್ತಾ ಇರೋರು, ಇಲ್ಲಾಂದ್ರೆ ನವೆಂಬರ್ ಮಂತ್ ಅಲ್ಲಿ ಇಲ್ಲ ಜಾನ್ವರಿ ಮಂತ್ ಅಲ್ಲಿ ನಿಮ್ದು ಡೇಟ್ ಆಫ್ ಬರ್ತ್ ಇರುತ್ತೆ ಅಂತ ಅನ್ನೋದು ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಓಕೆ, ಅಂಡ್ 3 ತಿಂಗಳಲ್ಲಿ ಏನ್ ಬಿಗ್ ಚೇಂಜಸ್ ವೃಷಭ ರಾಶಿಯವರಿಗೆ ಅಂತ ಅನ್ನೋದು ನೋಡ್ತಾ ಹೋಗೋಣ. Thank you, thank you so much, thank you. ಪ್ರಾಪರ್ಟಿನ ಮಾಡ್ತಾ ಇದ್ದೀರಾ. ಓಕೆ, ಪ್ರಾಪರ್ಟಿ ವಿಷಯದಲ್ಲಿ ಏನಾದರೂ ನಿಮ್ ಕ್ವಶನ್ಸ್ ಏನಾದರೂ ಮೈಂಡಲ್ಲಿ ಇತ್ತು ಅಂತ ಅಂದ್ರೆ ಖಂಡಿತವಾಗ್ಲೂ ಪ್ರಾಪರ್ಟಿ ಆಗುವಂತಹ ಚಾನ್ಸಸ್ ಜಾಸ್ತಿ ಇದೆ. Okay, don't worry.
Thank you. The Devil card. Okay, Four of Swords, Three of Cups. Okay, ಭಯ ಅಂತ ಹೇಳ್ದೆ. ಓಕೆ, ನೀವು ಯಾವುದೋ ಒಂದಕ್ಕೆ ಭಯ ಅಂತ ಅನ್ಕೊಂಡಿದ್ದೀರಾ ಅಂತ, ಖಂಡಿತವಾಗ್ಲೂ ಅದು ಭಯ ಇನ್ ಟರ್ಮ್ಸ್ ಆಫ್ ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ಇನ್ ಟರ್ಮ್ಸ್ ಆಫ್ ಹೆಲ್ತ್ ಅಲ್ಲಾದ್ರೂ ಆಗಿರ್ಬೋದು, ಹೆಲ್ತ್ ಅಲ್ಲಿ ನೀವು ಸಫರ್ ಮಾಡ್ತಾನೂ ಇರ್ಬೋದು. ಅಂಡ್ ಆ ಭಯ ನಿಮ್ಮನ್ನ ಏನ್ ಮಾಡ್ತಾ ಇದೆ ಅಂತಂದ್ರೆ ಯಾವ ಒಂದು ವಿಚಾರಕ್ಕೂ ಕೂಡ ನಿಮ್ಮನ್ನ ಮುಂದೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಓಕೆ, ಸೊ ಆ ಭಯವನ್ನ ನೀವು ರಿಮೂವ್ ಮಾಡ್ಬೇಕು. ಭಯವನ್ನ ಹೇಗೆ ರಿಮೂವ್ ಮಾಡೋದು ಅಂತಂದ್ರೆ ಲೆಟಿಂಗ್ ಗೋ ಟೆಕ್ನಿಕ್ಸ್ ಗಳನ್ನ ನೀವು ಯೂಸ್ ಮಾಡ್ಬೋದು, Hooponopono ಯೂಸ್ ಮಾಡ್ಬೋದು. ಓಕೆ, Hooponopono ಅಂದ್ರೆ ಏನು ಯಾರಿಗೂ ಗೊತ್ತೇ ಇಲ್ಲ ಅಂತ ಅಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ Hooponopono ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಹಾಕಿರ್ತೀನಿ. ಅಂಡ್ ಪ್ರತಿ ತಿಂಗಳು 5 ಡೇಸು ಹೀಲಿಂಗ್ ಸೆಷನ್ಸ್ ಫ್ರೀ ಆಗಿರುತ್ತೆ, ಬಂದು ನೀವು ಕೂಡ ಜಾಯಿನ್ ಆಗ್ಬೋದು. ನಿಮ್ಮ ಒಂದು ಫಿಯರ್, ಎನಿ ಫಿಯರ್ ಇತ್ತು ಅಂತ ಅಂದ್ರೆ ಆ ಒಂದು ಹೀಲಿಂಗ್ ಸೆಷನ್ ಅಲ್ಲಿ ರಿಮೂವ್ ಆಗ್ತಾ ಹೋಗುತ್ತೆ. ಓಕೆ, ಅಂಡ್ ಕೆಲವೊಂದು ಸರಿ ಆಲ್ರೆಡಿ ನೀವು ಸಫರ್ ಮಾಡ್ತಾನೆ ಇರ್ಬೋದು. ಏನು ಅಂತಂದ್ರೆ ನನ್ಗೆ ಈ ಫ್ರೆಂಡ್ಶಿಪ್ ಅಥವಾ ಈ ಜನ ಯಾಕಾದ್ರೂ ನನ್ನ ಲೈಫಲ್ಲಿ ಬಂದ್ರೇನೋ, ಅದು ಬಂದಿರೋದಕ್ಕೋಸ್ಕರ ನಾನು ಸ್ಯಾಡ್ ಆಗಿ ಕುತ್ಕೊಂಡಿದ್ದೀರಾ, ನಿದ್ದೆ ಬರ್ತಾ ಇಲ್ಲ, ಆಂಗ್ಸೈಟಿ ಇಶ್ಯೂಸ್ ತುಂಬಾನೇ ಜಾಸ್ತಿ ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದು ರೆಸೊನೇಟ್ ಆಗುತ್ತೋ ಅದನ್ನ ಮಾತ್ರ ನೀವು ತಗೊಳ್ತಾ ಹೋಗಿ. ಓಕೆ, ಎಲ್ಲಾ ಕಡೆಯಿಂದಲೂ ನಿಮ್ಗೆ ಒಂದ್ ಕಡೆಯಿಂದ ಬ್ಲಾಕೇಜ್ ಆಗಿರುವಂತದ್ದು ನೀವು ಫೀಲ್ ಮಾಡ್ತಾ ಇರ್ಬೋದು. ಅಂಡ್ ಇದಕ್ಕೆ ಬೆಸ್ಟ್ ಅಂತ ಅಂದ್ರೆ ತುಂಬಾ ನೆಗೆಟಿವಿಟಿ ಅನಿಸ್ತಾ ಇದೆ, ತುಂಬಾ ಫಿಯರ್ಸ್ ಇಲ್ಲಿ ಜಾಸ್ತಿ ಕಾಣಿಸ್ತಾ ಇದೆ, ಮುಂದಿನ ಜೀವನದ ಬಗ್ಗೆ ಫಿಯರ್ಸ್ ಜಾಸ್ತಿ ಇದೆ. ಅಂಡ್ ನಿದ್ದೆ ಬರೋದು ನನ್ಗೆ ಅಷ್ಟೊಂದು ಚೆನ್ನಾಗ್ ಅನಿಸ್ತಾ ಇಲ್ಲ ಅಂತ ಅಂದ್ರೆ ನೀವು ಇಲ್ಲಿ ರಾಧ ಬಂದಿರೋದ್ರಿಂದ ಲಕ್ಷ್ಮಿ ಆರಾಧನೆ ಅಂತೂ ಮಾಡ್ಬೋದು. ಓಕೆ, ಅದು ಒಂದಿದೆ. ಇಲ್ಲ ಅಂತಂದ್ರೆ ಬ್ರೇಸ್ಲೆಟ್ ಅಲ್ಲಿ ಅಂತ ಅಂದ್ರೆ ಈ ರೀತಿ ಸ್ಮೋಕಿ ಕ್ವಾರ್ಟ್ಸ್ ಆದ್ರೂ ನೀವು ಈ ಒಂದು ಸ್ಮೋಕಿ ಕ್ವಾರ್ಟ್ಸ್ ಬ್ರೇಸ್ಲೆಟ್ನಾದ್ರೂ ನೀವು ಯೂಸ್ ಮಾಡ್ಬೋದು. ಓಕೆ, ಸೊ ಅಂಡ್ ಮುಂದಿನ ದಿನಗಳಲ್ಲಿ ಇದನ್ನೆಲ್ಲದನ್ನು ಕೂಡ ಬ್ರೇಕ್ ಥ್ರೂ ಆಗಿಯೂ ಕೂಡ ನಿಮ್ಗೆ ಒಂದು ಒಳ್ಳೆಯ ದಿನ ಅಂತೂ ಬಂದೇ ಬರುತ್ತೆ. ಅಂಡ್ ನೆಕ್ಸ್ಟ್ ಫ್ರೆಂಡ್ಶಿಪ್ ಅಂತದ್ದು, ಅಂಡ್ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಲ್ಲ, ನನ್ಗೆ ಚೆನ್ನಾಗಿ ರಿಲೇಶನ್ಶಿಪ್ ಬೇಕು, ನನ್ ಚೆನ್ನಾಗಿ ಅಭಿವೃದ್ಧಿ ಆಗ್ಬೇಕು ಅಂತ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಲ್ಲ, ಅದೆಲ್ಲದೂ ಕೂಡ ಆಗುವಂಥದ್ದು ಕಾಣಿಸ್ತಾ ಇದೆ. Okay, so don't worry. Thank you, thank you so much. Hope ನಾನು ಹೇಳ್ದೆ, ಒಂದು ಭರವಸೆಯನ್ನ ಕಳ್ಕೊಬೇಡಿ. ಫಿಯರ್ ಇದೆ, ಯಾವುದೋ ಒಂದು ವಿಚಾರಕ್ಕೆ ತುಂಬಾನೇ ಫಿಯರ್ ಅಂತ ಅನ್ಸ್ತಾ ಇರಬಹುದು. ಓಕೆ, ನಿಮ್ಮ ಕೆರಿಯರ್ ವೈಸ್ ಅಲ್ಲಿ ನನ್ಗೆ ಜಾಸ್ತಿ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಹೆಂಗೆ ಮುಂದೆ ಜೀವನ ಹೆಂಗೆ, ಆ ಥರದ್ದು ಒಂದು ಭರವಸೆಯನ್ನ ಕಳ್ಕೊಂಡಿದ್ದೀರಾ. ಖಂಡಿತವಾಗ್ಲೂ ಭರವಸೆ ಯಾರೆಲ್ಲ ಕಳ್ಕೊಂಡಿದ್ದೀರಾ ಖಂಡಿತವಾಗ್ಲೂ ಕೂಡ ಅದನ್ನ ರೀಗೇನ್ ಮಾಡಿ. ಓಕೆ, ಅದನ್ನ ಲೆಟಿಂಗ್ ಗೋ ಮಾಡಿ. ಓಕೆ, ಮೆಸೇಜಸ್ ಏನಿದೆ ಮತ್ತೆ ಒಂದು ವೃಷಭ ರಾಶಿಯವರಿಗೆ ಏಂಜಲ್ ಕಡೆಯಿಂದ ಮೆಸೇಜಸ್ ಏನಿದೆ ಅಂತ ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, ಹೆಲ್ತ್ ಬಗ್ಗೆ ಕಾಳಜಿಯನ್ನ ವಹಿಸಿ, ಯಾಕಂದ್ರೆ ಡೆವಿಲ್ ಕಾರ್ಡ್ ಯಾವಾಗ್ಲೂ ಕೂಡ ಸ್ವಲ್ಪ ನ್ಯೂಟ್ರಲ್ ಟು ನೆಗೆಟಿವ್ ಕಡೆ ಹೋಗ್ತಾ ಇದೆ. ಓ ವಾವ್, ಹೆಲ್ತ್ ಬಗ್ಗೆ ಹೇಳ್ತಾ ಇದ್ದೀನಿ. ತಕ್ಷಣವಾಗಿ ಬಂದಿರುವಂತದ್ದು improving health, don't worry. Okay, improve ಆಗುತ್ತೆ, ನಿಮ್ಮ ಹೆಲ್ತ್ ಇಂಪ್ರೂವ್ ಆಗೇ ಆಗುತ್ತೆ. ಓಕೆ, ಯಾರೆಲ್ಲ ಸಫರ್ ಮಾಡ್ತಾ, listen to your intuitions, very good. No need to worry, communicate clearly, it's up to you. Okay, and ನಿಮಗೆ ಇಂಟ್ಯೂಷನ್ಸ್ ಕೆಲವೊಂದ್ಸರಿ ತುಂಬಾನೇ ಸ್ಟ್ರಾಂಗ್ ಇರುತ್ತೆ. ಆ ಇಂಟ್ಯೂಷನ್ ಅಂತಂದ್ರೆ ಮುಂದೆ ಏನಾಗುತ್ತೆ ಅಂತ ಅನ್ನೋದು ನಿಮ್ಗೆ ಇವಾಗ್ಲೇ ಗೊತ್ತಾಗುವಂಥದ್ದು. ಓಕೆ, ಇಂಟ್ಯೂಷನ್ಸ್ ಇಲ್ಲಿ ತುಂಬಾ ಸ್ಟ್ರಾಂಗ್ ಇರುತ್ತೆ, ಅದನ್ನ ನೀವು ಪರಿಗಣನೆಗೆ ತಗೊಳ್ಳಿ, ಕನ್ಸಿಡರ್ ಮಾಡಿ. ಓಕೆ, ಅದು ನಿಮಗೆ ಗೊತ್ತಿರುತ್ತೆ. ನೀವು ಅಲ್ಲಿ ಕೆಲ್ಸಕ್ಕೆ ಏನೋ ಒಂದು ಹೋಗ್ತೀನಿ ಅಂತಂದ್ರೆ ಅಲ್ಲಿ ಯಾಕೋ ತಡಿತಾ ಇರುತ್ತೆ, ಹೋಗ್ಬಾರ್ದು ಹೋಗ್ಬಾರ್ದು ಅಂತ ಅಂದ್ ಯಾರೋ ಒಂದು ಒತ್ತಾಯದ ಮೇರೆಗೆ ನೀವು ಅಲ್ಲಿಗೆ ಹೋಗ್ತೀರಾ. ಅಂಡ್ ಆ ಸಿಚುವೇಶನ್ ಕೂಡ ಸರಿ ಇರೋದು ಇಲ್ಲ, ಅದು ನಿಮ್ ಏನ್ ಅನ್ಕೊಂಡಿರ್ತೀರೋ ಅದಾಗಿರುತ್ತೆ. ಓಕೆ, ಸೊ ಅದಕ್ಕೋಸ್ಕರ listen to your intuition and worry ಮಾಡಕ್ ಹೋಗ್ಬೇಡಿ. Don't worry, ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡಿ. ನಿಮ್ಮ ಎಲ್ಲ ಒಂದು ಫಿಯರ್ಸ್ ಈ ಒಂದು 3 ತಿಂಗಳಲ್ಲಿ ಹೋಗೇ ಹೋಗುತ್ತೆ. ಅಂಡ್ ಕಮ್ಯುನಿಕೇಶನ್ ಅಲ್ಲಿ ಪ್ರಾಬ್ಲಮ್ಸ್ ಏನಾದ್ರೂ ಅನಿಸ್ತಾ ಇದೆ, ಹೌದು ನಾನು ಮಾತಾಡೋದು ಬೇರೆಯವ್ರಿಗೆ ಅರ್ಥ ಆಗ್ತಾ ಇಲ್ಲ, ಬಟ್ ನಾನ್ ಸರಿ ಇದ್ದೀನಿ, ನಾನು ಎಲ್ಲಾ ಕೆಲಸ ಮಾಡ್ತಾ ಇದ್ದೀನಿ, ಬೇರೆಯವ್ರಿಗೆ ನನ್ನ ಒಂದು ಕೆಲ್ಸದ ಬಗ್ಗೆ ಅರ್ಥ ಆಗ್ತಾ ಇಲ್ಲ, ನಾನು ಏನ್ ತ್ಯಾಗ ಮಾಡ್ತಿದ್ದೀನಿ ಅರ್ಥ ಆಗ್ತಾ ಇಲ್ಲ, ನಾನು ಯಾವ ರೀತಿ ಇದ್ದೀನಿ ಅದು ಅವ್ರಿಗೆ ಕನ್ವೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅಂದ್ರೆ ಅದನ್ನ ಯಾವ ರೀತಿ ಹೇಳ್ಬೇಕು ಅಂತ ಅನ್ನೋದನ್ನ ಮೊದ್ಲು ನಿಮ್ಮ ಮನ್ಸಲ್ಲಿ ಹೇಳ್ಕೊಳ್ಳಿ. ಓಕೆ, ಆಮೇಲೆ ಹೋಗ್ಬಿಟ್ಟು ಹೇಳಿ, ಸೊ that ಪರ್ಸನ್ಗೂ ಕೂಡ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಅಂಡ್ don't worry, 11 number ಬಂದಿರೋದ್ರಿಂದ ಮುಂದಿನ ಒಂದು ದಿನಗಳಲ್ಲಿ ಅಷ್ಟೊಂದು ನೀವೇನು ಇವಾಗ ಸಫರ್ ಮಾಡ್ತಾ ಇದ್ರ, ಅಕಸ್ಮಾತ್ ಏನಾದ್ರೂ ನಾನು ಹೇಳಿದ್ದೀನಲ್ಲ ಅದೆಲ್ಲ ಸಫರ್ ಏನಾದ್ರೂ ಮಾಡ್ತಾ ಇದ್ರೆ, ನಿಮ್ಮ ಮನ್ಸಲ್ಲಿ ಏನಾದ್ರೂ ಯಾವುದೋ ಒಂದು ವಿಚಾರದಲ್ಲಿ ನಾನು ಫಿಯರ್ ಇದ್ದೀನಿ ಅಂತಂದ್ರೆ ಖಂಡಿತವಾಗ್ಲೂ ಆ ಫಿಯರ್ ಇನ್ನೊಂದು 3 ತಿಂಗಳಲ್ಲಿ ಹೋಗುವಂತಹ ಚಾನ್ಸಸ್ ಜಾಸ್ತಿ ಇದೆ. ಓಕೆ, ಅಂಡ್ ಫೈನಲ್ ಆಗಿ ಏನ್ ಮೆಸೇಜಸ್ ಇದೆ ಅಂತ ನೋಡೋಣ. ಓಕೆ, ಇನ್ನೊಂದು ಡೆಕ್ಕಿಂದ ಕಾರ್ಡ್ ತೆಗಿಬೇಕು ಅನಿಸ್ತಿದೆ. Thank you. ಯಾವ ವಿಚಾರವಾಗಿ ನೀವು ಗಮನವನ್ನ ಕೊಡಬೇಕು ಅಂತ ಅನ್ನೋದು ಈ ಒಂದು 3 ತಿಂಗಳಲ್ಲಿ. Thank you. Okay, again relationship wise ಅಲ್ಲಿ, ಓಕೆ, ರಿಲೇಶನ್ಶಿಪ್ ಅಲ್ಲಿ ಏನಾದ್ರೂ ಕಮ್ಯುನಿಕೇಶನ್ ಸರಿ ಇಲ್ಲ ಅಂತ ಅಂದ್ರೆ, ಕಮ್ಯುನಿಕೇಶನ್ ಏನಾದ್ರೂ ತುಂಬಾ ಕಮ್ಯುನಿಕೇಶನ್ ಅಲ್ಲಿ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಅಂದ್ರೆ ಗೋ ಸ್ಲೋ. ಓಕೆ, ನೀವು ಪ್ಯಾಷನೇಟ್ ಇದ್ದೀರಾ, ಎಲ್ಲಾ ಕೆಲಸಗಳನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಮನಸ್ಥಿತಿ ಇದೆ, ಬಟ್ ಬೇರೆಯವ್ರಿಗೆ ಅದು ಕನ್ವೆ ಆಗ್ತಾ ಇಲ್ಲ ಅಂತ ಅಂದ್ರೆ ಟೇಕ್ ಎ ಬ್ರೇಕ್. ಆ ವಿಷಯವನ್ನ ಹೇಳೋಕ್ಕಿಂತ ಮುಂಚೆ ಹೋಪನೋಪನವನ್ನ ಮಾಡಿ ಆದಷ್ಟು. ಓಕೆ, ಅದನ್ನ ಮಾಡಿ ಆದ್ಮೇಲೆ ಅವ್ರಿಗೆ ಕನ್ವೆ ಮಾಡಕ್ಕೆ ಟ್ರೈ ಮಾಡಿ. ಓಕೆ, ಅವಾಗ ಅವರು ನಂಬೇ ನಂಬ್ತಾರೆ. Thank you so much ವೃಷಭ ರಾಶಿ. ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮಿಥುನ ರಾಶಿ ಅವ್ರಿಗೆ ಇರುತ್ತೆ. ಸೊ ಮತ್ತೆ ಸಿಗ್ತೀನಿ. Thank you so much.